ದಾಂಡೇಲಿಯಲ್ಲಿ ನೋಡಬಹುದಾದಂತಹ ತಾಣಗಳು: ದಟ್ಟವಾದ ಕಾಡುಗಳು, ಪ್ರಶಾಂತವಾದ ದಾರಿ, ಸೊಗಸಾದ ವನ್ಯಜೀವಿಗಳು ಹಾಗೆಯೇ ಸುಣ್ಣದ ಗೋಡೆಗಳಿಗೆ ಪ್ರಸಿದ್ಧಿಯಾಗಿದ್ದು ಉತ್ತರ ಕನ್ನಡದ ಕಾಳಿ ನದಿಯ ದಡದಲ್ಲಿರುವ ದಾಂಡೇಲಿಯು ದಕ್ಷಿಣ ಭಾರತದ ಸಾಹಸದ ರಾಜಧಾನಿ ಎಂದು ಹೆಸರುವಾಸಿಯಾಗಿದೆ. ಪ್ರಕೃತಿ ಮತ್ತು ಸಾಹಸದ ನಡುವೆ ನಂಬಲಾಗದ ವಿಹಾರ ತಾಣವಾಗಿದೆ. ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ. ಇಲ್ಲಿ ಅಪರೂಪದ ಜಾತಿಯ ಜೀವಿಗಳನ್ನು ನೋಡಬಹುದಾಗಿದೆ. ಸೋಮಾರಿ ಕರಡಿ, ಕಪ್ಪು ಪ್ಯಾಂಥರ್, ಬಾರ್ಕಿಂಗ್ ಜಿಂಕೆ, ಭಾರತೀಯ ಪ್ಯಾಂಗೋಲಿನ್, ಮಲಬಾರ್ ದೈತ್ಯದ ಅಳಿಲು ಹೀಗೆ ಇತ್ಯಾದಿ ಅಸಾಮಾನ್ಯ ಸಸ್ತನಿಗಳನ್ನು ನೋಡಬಹುದಾಗಿದೆ. ಮಲಬಾರ್ ಪೈಡ್, ಹಾರ್ನ್ ಬಿಲ್ ಹೀಗೆ ಮುಂತಾದ ಪಕ್ಷಿಗಳು ಪ್ರಕೃತಿ ಪ್ರಿಯರಿಂದ ಹೆಚ್ಚಾಗಿ ಕಂಡುಬರುತ್ತದೆ. ನಿತ್ಯ ಹರಿದ್ವರ್ಣ ಮತ್ತು ಪತನಶೀಲ ಬೆಳವಣಿಗೆಯ ನಡುವೆ ಸಾಕಷ್ಟು ಔಷಧೀಯ ಸಸ್ಯಗಳಿವೆ. ಇನ್ನು ದಾಂಡೇಲಪ್ಪ ದೇವಸ್ಥಾನ. ದಾಂಡೇಲಪ್ಪ ದೇವಾಲಯವು ಮಹರ್ಷಿ ಭೂಮಾಲಿಕರಿಗೆ ತನ್ನ ಜೀವನದ ಕೊನೆವರೆಗೂ ಸೇವೆ ಸಲ್ಲಿಸಿದ ದಾಂಡೇಲಪ್ಪ ದೇವರಿಗೆ ಸಮರ್ಪಿತವಾಗಿದೆ. ಈ ನಗರವು ದೇವತೆಯ ಹೆಸರಿನಿಂದ ಈ ಹೆಸರನ್ನ ಪಡೆದುಕೊಂಡಿದೆ ಎಂದು ಹೇಳಲಾಗುತ್ತದೆ. ದಾಂಡೇಲಿಯಲ್ಲಿರುವ ರಿವರ್ ರಾಫ್ಟಿಂಗ್. ಪಶ್ಚಿಮ ಘಟ್ಟಗಳಲ್ಲಿರುವ ಕಾಳಿ ನದಿಯ ಮೇಲಿರುವ ದಾಂಡೇಲಿಯು ದಕ್ಷಿಣದಲ್ಲಿ ವೈಟ್ ವಾಟರ್ ರಾಫ್ಟಿಂಗ್ಗೆ ಉತ್ತಮ ಸ್ಥಳವಾಗಿದೆ. 12 ಕಿಲೋಮೀಟರ್ ವಿಸ್ತಾರದಲ್ಲಿ ಗ್ರೇಡ್ 2 ಮತ್ತು 3 ರಾಫಿಡ್ಗಳಿವೆ ಮತ್ತು ವೃತ್ತಿಪರರು ಮತ್ತು ಹವ್ಯಾಸಿಗಳಿಗೆ ಸೂಕ್ತವಾಗಿದೆ. ಕ್ರೀಡೆಗಾಗಿ ಸೌಲಭ್ಯಗಳನ್ನು ಒದಗಿಸುವ ಹಲವಾರು ಸೆಟಪ್ಗಳು ಮತ್ತು ಪ್ರವಾಸ ಪೂರೈಕೆದಾರರು ಇವೆ. ವಿವಿಧ ವರ್ಗಗಳ ರ್ಯಾಪಿಡ್ಗಳಿವೆ. ಇದು ಸಮುದ್ರ ಮಟ್ಟದಿಂದ 1800 ಅಡಿ ಎತ್ತರದಲ್ಲಿದೆ ಮತ್ತು ದಟ್ಟವಾದ ಉಷ್ಣವಲಯದ ಕಾಡುಗಳಿಂದ ಆವೃತವಾಗಿದೆ. ಇನ್ನು ಕವಲ ಗುಹೆಗಳು. ಈ ಸುಣ್ಣದ ಗುಹೆಗಳು ತಮ್ಮ ಅಂಕುಡೊಂಕಾದ ಸುರಂಗಗಳು ಮತ್ತು 375 ಪ್ರವೇಶ ಮೆಟ್ಟಿಲುಗಳನ್ನು ಜ್ವಾಲಾಮುಖಿ ಚಟುವಟಿಕೆಯಿಂದ ರಚಿಸಲಾಗಿದೆ. ಅವು ಹಾವು ಮತ್ತು ಬಾವುಲಿಗಳ ನೆಲೆಯಾಗಿದೆ. ಇಲ್ಲಿರುವ ಶಿವಭಕ್ತರ ಪ್ರಮುಖ ಆಕರ್ಷಣೆಯಾಗಿದೆ. ಉಳವಿ ದೇವಸ್ಥಾನ. ಉಳವಿ ದೇವಾಲಯವು 12ನೇ ಶತಮಾನದ ಭಾರತದಲ್ಲಿ ಲಿಂಗಾಯತ ಸಂತನಾಗಿದ್ದ ಚನ್ನಬಸವಣ್ಣನಿಗೆ ಸಮರ್ಪಿತವಾಗಿದೆ. ಆದ್ದರಿಂದ ಲಿಂಗಾಯತ ಸಮುದಾಯಕ್ಕೆ ಈ ದೇವಾಲಯವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಗೋವಾದಿಂದ ಸುಮಾರು 97 ಕಿಲೋಮೀಟರ್ ದೂರದಲ್ಲಿದ್ದರೆ, ಕರ್ನಾಟಕದಲ್ಲಿ ದಾಂಡೇಲಿಯಿಂದ ಕ್ರಮವಾಗಿ 75 ಮತ್ತು 90 ಕಿಲೋಮೀಟರ್ ದೂರದಲ್ಲಿರುವ ಎರಡು ಜಿಲ್ಲೆಗಳ ಪಟ್ಟಣಗಳಾದ ಹುಬ್ಬಳ್ಳಿ ಮತ್ತು ಬೆಳಗಾವಿಯಿಂದ ಇದನ್ನು ಸಂಪರ್ಕಿಸಬಹುದಾಗಿದೆ. ಬೆಂಗಳೂರಿನಿಂದ ದಾಂಡೇಲಿಯು 459 ಕಿಲೋಮೀಟರ್ ದೂರದಲ್ಲಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.